ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿ ರಿ ರಾಯಚೂರು ಪದಾಧಿಕಾರಿಗಳ ನೇಮಕ. ಇಂದು ಕವಿತಾಳದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿಯ ಜಿಲ್ಲಾಧ್ಯಕ್ಷರಾದ ರವಿ ನಾಯಕ್ ಮಾಕಾಪುರ್, ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶಿವರಾಯ ನಾಯಕ್ ಎಮ್ನಾಳ, ಜಿಲ್ಲಾ ಗೌರವ ಸಲಹೆಗಾರರಾದ ನರಸಣ್ಣ ನಾಯಕ್, ಜಿಲ್ಲಾ ಉಪಾಧ್ಯಕ್ಷರಾದ ಶಿವರಾಜ್ ನಾಯಕ್ ಗೌಡರು ಅವರ ಸಮ್ಮುಖದಲ್ಲಿ ಸಿರವಾರ ತಾಲೂಕಿನ ಅಧ್ಯಕ್ಷರನ್ನಾಗಿ ಕೆ ಶಿವಪ್ಪ ನಾಯಕ್ ಕಲ್ಲೂರು, ಸಿರವಾರ ತಾಲೂಕಿನ ಉಪಾಧ್ಯಕ್ಷರನ್ನಾಗಿ ನಿಂಗಯ್ಯ ನಾಯಕ್ ಗಣದಿನ್ನಿ, ಸಿರವಾರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ಪರಶುರಾಮ್ ಟಿ ನಾಯಕ್ ಮತ್ತು ಮಾನ್ವಿ ತಾಲೂಕಿನ ಅಧ್ಯಕ್ಷರನ್ನಾಗಿ ನಾಗರಾಜ್ ನಾಯಕ್ ಗದಗ್ ಅವರನ್ನು ನೇಮಕ ಮಾಡುವ ಮೂಲಕ ಈ ಕೂಡಲೇ ತಮ್ಮ ತಾಲೂಕಿನ ಸಮುದಾಯದ ಸಂಘಟನೆ ಮತ್ತು ಸಮುದಾಯ ಬಡವರ ದೀನ ದಲಿತರ ನೆರವಿಗೆ ಧಾವಿಸಿ ನ್ಯಾಯ ಒದಗಿಸಲು ಈ ಮೂಲಕ ತಿಳಿಸಲಾಯಿತು.
ಕೆ ಶಿವಪ್ಪ ನಾಯಕ್,
ಬರ್ರಿ ಬರ್ರಿ ಸರ್.
ನಾಗರಾಜ್ ನಾಯಕ್, ಪರಶುರಾಮ್ ಟಿ ನಾಯಕ್.
ಸುಮ್ಮನೆ ಕೈಯಾಗ ಇಟ್ಕೊಂಡು.
ನಮ್ಮ ಕೆಲಸವನ್ನು ನಾವು ಮುಂದುವರ್ಸ್ಕೊಂಡು ಹೋದ ನಾವು ಹೋದ್ವಿ ಅಂದ್ರೆ ನಮ್ಮಂಥ ತಿಳುವಳಿಕೆ ವಿದ್ಯಾವಂತರು ಯಾರೂ ಇಲ್ಲ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ವಿಶೇಷ ಏನಪ್ಪ ಅಂತಂದ್ರೆ ನಾವು ಯಾರು ಇದನ್ನ ಎಲ್ಲರೂ ಕಲ್ತವ್ರು ಇದೀವಿ. ಇದ್ರಾಗ ಯಾರು ತಿಳುವಳಿಕೆ ಇಲ್ದಾರದ್ರಪ್ಪ ಹೆಂಗೆ ಮಾಡಲಿ ಏನು ಮಾಡಲಿ ಅನ್ನೋದಕ್ಕಿಂತ ಅದನ್ನ ಏನೂ ಇಲ್ಲ. ಇದ್ರಾಗ ಎಲ್ಲರೂ ಒಬ್ರಿಗಿಂತ ಒಬ್ರು ನಾವು ಎಲ್ಲರೂ ವಿದ್ಯಾವಂತರು ಇದೀವಿ, ಒಬ್ರಿಗಿಂತ ಒಬ್ರು ತಿಳುವಳಿಕೆ ಇದ್ದವ್ರು ಇದೀವಿ. ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಮ್ದು ಏನು ದೃಷ್ಟಿ ಇದ್ರೆ ಮುಂದೆ ನಮ್ದು ಗುರಿ ಇರ್ಬೇಕು, ಹಿಂದೆ ಗುರು ಅದಾರ. ರಾಜ್ಯಾಧ್ಯಕ್ಷರು ಯಾವುದೇ ಕಾರಣಕ್ಕೂ.
ಆ ವಿಷಯಗಳನ್ನು ತಲುಪಿಸಿರ್ತಕ್ಕಂಥ ನಮ್ಮ ರವೀಶ್ ಅವರಿಗೆ ಆ, ನಮ್ಮ ನಿಮ್ಮ ಎಲ್ಲರ ಪರವಾಗಿ ಮತ್ತು ನಮ್ಮ ಸಮಿತಿಯ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.